ನಮಸ್ಕಾರ ಫ್ರೆಂಡ್ಸ್, ನನ್ನ YouTube Channel ವೀಕ್ಷಕರಿಗೆ. ಸೊ ನಾನಿವತ್ತು ಇದು KEA ಅವ್ರೇನು ಇದು ನಡೆಸ್ತಾ ಇದ್ದಾರೆ VAದು ಎಕ್ಸಾಮು. ಸೊ ಈ ಜಾಬ್ದು. ಸೊ ಯಾರೆಲ್ಲ PUC ಪಾಸಾಗಿ VA ಜಾಬಿಗೆ ಯಾರೇನೋ ಅಪ್ಲಿಕೇಶನ್ ಹಾಕೋರು ಇದ್ದೀರೋ, ಸೊ ಇವತ್ತೇನು ಲಾಸ್ಟ್ ಡೇಟ್ ಇತ್ತದು. ಸೊ ಲಾಸ್ಟ್ ಡೇಟ್ ಇದ್ದಿದ್ದು ಈ ಅಭ್ಯರ್ಥಿಗಳ ಒಂದು ಹಿತದೃಷ್ಟಿಯಿಂದ ಈ ಲಾಸ್ಟ್ ಡೇಟನ್ನು ಮುಂದೂಡಿದ್ದಾರೆ. ಸೊ ಅದಕ್ಕೋಸ್ಕರ ಇನ್ನೂ ಯಾರ್ಯಾರು ಇನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ಅವ್ರಿಗೆ ಸರ್ವರ್ ಬಿಜಿ ಬರ್ತಾಯಿದೆ, ಅವ್ರಿಗೆ ಏನೇನೋ ತೊಂದರೆ ಆಗ್ತಾಯಿದೆ. ಸೊ ಅದರ ಒಂದು ದೃಷ್ಟಿಯಿಂದ ಇನ್ನೂ ಒಂದು 10 ದಿನ ಮುಂದೂಡಿದ್ದಾರೆ ಲಾಸ್ಟ್ ಡೇಟ್ನ. ಸೊ ನೀವು ಇಲ್ಲಿ ನೋಡ್ಬೋದು. ಅದಕ್ಕೋಸ್ಕರ ಇನ್ನೂ ಯಾರ್ಯಾರು ಅಪ್ಲಿಕೇಶನ್ ಹಾಕಿಲ್ಲ, 12ನೇ ಕ್ಲಾಸ್ ಪಾಸಾಗಿ ಅವರೆಲ್ಲ ಈ ಗ್ರಾಮ ಲೆಕ್ಕಪಾಲಕ ಅಂತ ಏನು ಕರಿತಾ ಇದೀವಲ್ಲ ತಲಾಟಿ VAದು, ಸೊ ಅದು ಆ ಜಾಬ್ಗೋಸ್ಕರ ನೀವು ಅಪ್ಲಿಕೇಶನ್ ಹಾಕಿ ಎಕ್ಸಾಮ್ ಬರಿಬೋದು. ಸೊ ಇಲ್ಲಿ ನೋಡ್ಬೋದು, ನಾವೊಂದು ಅದು ಕಾಪಿ ಹಾಕಿದ್ದೀನಿ ಇಲ್ಲಿ. ಸೊ ಲಾಸ್ಟಾಗಿ ಡಿಸ್ಕ್ರಿಪ್ಷನಲ್ಲಿ ಕುಂದ್ರೆ ಕೊಡ್ತೀನಿ, ಲಿಂಕ್ ಕೊಡ್ತೀನಿ, ನೀವು ಬೇಕಾಗಿದ್ದರೆ ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಇಲ್ಲಿ ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ, ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಪ್ರಕಟಣೆ ಹೊರಡಿಸಿದ್ದಾರೆ ನೋಡಿ. ಇಲ್ಲಿ ಪ್ರಕಟಣೆ, ಇಲ್ಲಿ ನೋಡಿ ದಿನಾಂಕ 4/5/2024. ಸೊ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆ ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ದಿನಾಂಕ 20/2/2024ರಂದು ವಿವರವಾದ ಅಧಿಸೂಚನೆಯನ್ನು ಪ್ರಕಟಿಸಲಾಗಿರುತ್ತದೆ. ಪ್ರಾಧಿಕಾರದ ಅಧಿಸೂಚನೆಯಲ್ಲಿ ದಿನಾಂಕ 3/4/2024ರವರೆಗೆ ಅರ್ಜಿ ಸಲ್ಲಿಸಲು ಅವಕಾಶ ನೀಡಲಾಗಿರುತ್ತದೆ. ಆದರೆ ಆನ್ಲೈನ್ ಅರ್ಜಿಯಲ್ಲಿ ಕೆಲವು ಬದಲಾವಣೆಯಾದ ಕಾರಣ ಅರ್ಜಿಯನ್ನು ಸಲ್ಲಿಸಲು ದಿನಾಂಕವನ್ನು ಮುಂದೂಡಿ ದಿನಾಂಕ 4/5/2024ರವರೆಗೆ ಅರ್ಜಿ ಸಲ್ಲಿಸಲು ಹಾಗೂ ದಿನಾಂಕ 5/7/2024ರವರೆಗೆ ಶುಲ್ಕ ಪಾವತಿಸಲು ಅವಕಾಶ ನೀಡಲಾಗಿರುತ್ತದೆ. ಆದರೆ ಕೆಲವು ಅಭ್ಯರ್ಥಿಗಳು ಪ್ರಾಧಿಕಾರಕ್ಕೆ ಮನವಿ ಸಲ್ಲಿಸಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ದಿನಾಂಕ ವಿಸ್ತರಿಸಲು ಕೋರಿದ್ದರಿಂದ ಈ ಕೆಳಗಿನಂತೆ ಅರ್ಜಿ ಸಲ್ಲಿಸಲು ದಿನಾಂಕವನ್ನು ವಿಸ್ತರಿಸಲಾಗಿದೆ. ಸೊ ನೋಡಿ, ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ಫ್ರೆಂಡ್ಸ್ ದಿನಾಂಕ ಮುಂದೂಡೋರ ಬಗ್ಗೆ. ನೋಡಿ, ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ವಿಸ್ತರಿಸಲಾದ ಕೊನೆಯ ದಿನಾಂಕ ಇಲ್ಲಿ ನೋಡಿ 15/5/2024ರವರೆಗೆ. ಆಮೇಲೆ ಅರ್ಜಿ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ 5/2024. ಸೊ ಈ ಥರ ಮುಂದೂಡಿದ್ದಾರೆ. ಈ ಕನ್ನಡದಾಗೂ ಇದೆ, ಆಮೇಲೆ ಬೇಕಾದರೆ ಇಲ್ಲಿ ಇಂಗ್ಲೀಷ್ನಾಗ ಕೂಡ ಇದೆ. ಯಾರು ಇಂಗ್ಲೀಷ್ ಮೀಡಿಯಮ್ ಇದ್ದೀರಿ ಅವರು ಕೂಡ ಓದ್ಕೋಬೋದು. ಸೊ ಇದಾಗಿತ್ತು ಫ್ರೆಂಡ್ಸ್ ನಮ್ಮದು ಇವತ್ತಿನ ಒಂದು ಮಾಹಿತಿ. ಸೊ ಯಾರ್ಯಾರೆಲ್ಲ ಈ ಒಂದು ಪೋಸ್ಟಿಗೆ ಎದುರು ನೋಡ್ತಾ ಇದ್ದೀರಿ, ಅವರೆಲ್ಲ ಇದರದ್ದು ಉಪಯೋಗ ಪಡ್ಕೊಳ್ಳಿ. ಸೊ ಹಾಗೆ ನಿಮ್ದು ಅಣ್ಣ, ತಮ್ಮ, ಅಕ್ಕ, ತಂಗಿ, ಫ್ರೆಂಡ್ಸು ಯಾರೇ ಆಗಲಿ, ಪಾಪ ಅವರು ಏನಾದರೂ ಅಪ್ಲಿಕೇಶನ್ ಹಾಕೋರಿದ್ರು, ಅವ್ರಿಗೇನು ಗೊತ್ತಿರಲಿಲ್ಲ, ಮಾಡಲಿಲ್ಲ ಅಂದರೆ, ಸೊ ಅವರಿಗೂ ಇದು ಶೇರ್ ಮಾಡಿ ಅಂತ ಹೇಳುತ್ತಾ, ಈ ನನ್ನ ಮಾಹಿತಿ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಯಾರು ಹೊಸಬರು ಇದ್ದರೆ subscribe ಮಾಡ್ಕೊಳ್ಳಿ ಅಂತ ಹೇಳುತ್ತಾ, ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.